ಈ ಸರ್ಕಾರ ಬಂದಾಗಿಂದನೂ ಕೂಡ ಒಂದು ರೀತಿ Hindu ವಿರೋಧಿ ನೀತಿಯನ್ನು ಅವರ ಅಜೆಂಡಾದಲ್ಲೇ ಮಾಡಿಬಿಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲ ಜಾತಿ ಸಮುದಾಯದವರು ಕೂಡ ಈ ಮತಾಂತರ ಆಗುವಂಥದ್ದಕ್ಕೆ ವಿರೋಧವನ್ನು ವ್ಯಕ್ತ ಮಾಡಿದ್ದಾರೆ. ಇವರೇನು ಹೊಸದಾಗಿ ಜಾತಿಗಳನ್ನು ಸುಮಾರು 50-52 ಜಾತಿಗಳನ್ನು ಸೇರಿಸಿದ್ರು. Hindu ಕ್ರಿಶ್ಚಿಯನ್ನು, Hindu ಮುಸ್ಲಿಮಾನು ಈ ಥರದ್ದೆಲ್ಲ ಸೇರಿಸಿ ಒಕ್ಕಲಿಗ, Lingayat, ಬ್ರಾಹ್ಮಣ, ದಲಿತ ಎಲ್ಲದರ ಮುಂದೆ ಕ್ರಿಶ್ಚಿಯನ್ ಅನ್ನೋ ಪದವನ್ನು ತಂದರು. ಯಾಕೆ ತಂದರು? ಸಿದ್ದರಾಮಯ್ಯನವ್ರಿಗೆ ಈಗ 2.5 ವರ್ಷದ ಭೀತಿ ಅವರಿಗೆ. ಇದನ್ನು ಓಲೈಕೆ ಮಾಡೋದಕ್ಕೋಸ್ಕರ ಸೋನಿಯಾ ಗಾಂಧಿಯವರು ಕ್ರಿಶ್ಚಿಯನ್ ಅವರು, ಅವ್ರನ್ನ ಓಲೈಕೆ ಮಾಡಿದ್ರೆ ನನ್ನ ಸ್ಥಾನ ಉಳಿತೈತೆ ಅಂತೇಳಿ ಇವತ್ತು ಇಡೀ Hindu ಧರ್ಮಕ್ಕೆ ಈ ಕ್ರಿಶ್ಚಿಯನ್ನ ಕಳಂಕವನ್ನು ಅಂಟಿಸ್ತಾ ಇದ್ದಾರೆ. ಎಲ್ಲ ಜಾತಿಗಳ ಮುಂದೆ ಹಾಕ್ತಾ ಇದ್ದಾರೆ. ಇವತ್ತೂ ಆಯೋಗದ ಅಧ್ಯಕ್ಷ ಕ್ಲಾರಿಟಿನೇ ಇಲ್ಲ, ಮಾಧ್ಯಮದವರು ತಿರುಚಿದ್ದಾರೆ ಹಾಗೆ ಹೀಗೆ ಅಂತ. ಮತ್ತು ಹೊಸ ಕಾಲಮ್ನೂ ಇದೆ ಹಾಗೆ, ಅವರೇನಾನ ಹೇಳಿಕೆ ಕೊಟ್ಟರೆ ನಾವು ಬರ್ಕೊತೀರಿ ಅಂತ ಹೇಳಿದ್ದಾರೆ. ಅವರೇನಾದರೂ ಈ ಕ್ರಿಶ್ಚಿಯನ್ ಬಗ್ಗೆ ಹೇಳಿಕೆ ಕೊಟ್ಟರೆ ನಾವು ಬರ್ಕೊತೀರಿ, ತೆಗೆದಾಕಿದ್ರು ಬರ್ಕೊತೀರಿ ಅಂತ ಹೇಳಿದ್ದಾರೆ. ಇದು ಈ ಸರ್ಕಾರದ ಕುತಂತ್ರ ಬಟಾ ಬಯಲಾಗಿದೆ. ಹಂಗಾರೆ ಅವನು ಹೇಳ್ತಾನೆ, ಈ ಸಮೀಕ್ಷೆಯಲ್ಲಿ ಹೇಳ್ತಾನೆ, ನಾನು ಪಾಕಿಸ್ತಾನದವನು ಅಂತ ಹೇಳ್ತಾನೆ, ಬರ್ಕೊಂತೀಯಾ? ಹೇಳ್ಬೇಕು ನೀವು. ಅವನು ಏನು ಹೇಳಿದ್ರು ಬರ್ಕೊತೀನಿ ಅಂದರೆ ಅವನು ಪಾಕಿಸ್ತಾನದವನು ಅಂತ ಹೇಳ್ತಾನೆ, ಬರ್ಕೊಂತೀಯಾ? ನಾನು ಈ ಸಂವಿಧಾನವನ್ನು ಒಪ್ಪಲ್ಲ ಅಂತ ಹೇಳ್ತಾನೆ, ಬರ್ಕೊಂತೀಯಾ? ನಾನು ಅಂಬೇಡ್ಕರ್ ಸಿದ್ಧಾಂತವನ್ನು ಒಪ್ಪಲ್ಲ ಅಂತ ಹೇಳ್ತಾನೆ, ಬರ್ಕೊಂತೀನಿ. ಹಂಗಾರೆ ನಿಮಗೆ Hindu ಧರ್ಮವನ್ನು ಒಡಿಬೇಕು, ಆ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡ್ತಾ ಇರುವಂಥ ಈ ಸಮೀಕ್ಷೆ, ಜಾತಿ ಸಮೀಕ್ಷೆ, ಇದು ಸಾಮಾಜಿಕ ಸಮೀಕ್ಷೆ ಅಲ್ಲವೇ ಅಲ್ಲ. ಆಯೋಗದ ಅಧ್ಯಕ್ಷ ಹೇಳಿದ್ದಾನೆ ಇದು ಸಾಮಾಜಿಕ ಸಮೀಕ್ಷೆ. ಸಾಮಾಜಿಕ ಆದರೆ ಜಾತಿ ಯಾಕೆ ಮೆನ್ಷನ್ ಮಾಡ್ತೀರಾ ಅಲ್ಲಿ? ಧರ್ಮ ಯಾಕೆ ಮೆನ್ಷನ್ ಮಾಡ್ತೀರಾ? ಸಬ್ ಜಾತಿಗಳು ಯಾಕೆ ಮಾಡ್ತಾ ಇದ್ದೀರಾ? ಅದರಲ್ಲಿ ಸಬ್ ಜಾತಿಗಳು ಯಾಕೆ ಮಾಡ್ತಾ ಇದ್ದೀರಾ? ನಿಮ್ಗೆ ಹಂಗೇನಾನ ಇದ್ದಿದ್ರೆ ಯಾವುದೋ ಧರ್ಮದ ಹೆಸರು ಬರೆದು ಬಿಟ್ಬಿಡ್ಬೇಕಾಯ್ತು. ಅಂದರೆ ಧರ್ಮ, ಜಾತಿ, ಸಬ್ ಜಾತಿ, ಅದರಲ್ಲಿ ಮಿಕ್ಸ್ ಜಾತಿ ಎಲ್ಲವನ್ನ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಸೋನಿಯಾ ಗಾಂಧಿಯವರು ಡೈರೆಕ್ಷನ್ ಮೇಲೆ, ನೀವು ರಾಹುಲ್ ಗಾಂಧಿ ಸೋನಿಯಾ ಗಾಂಧಿಯವರ ಡೈರೆಕ್ಷನ್ ಮೇಲೆ Hindu ಸಮುದಾಯವನ್ನು ಅವಹೇಳನ ಮಾಡ್ತಕ್ಕಂಥದ್ದು, ಒಡೆಯುವಂಥದ್ದು ಮಾಡ್ತಾಯಿದ್ದೀರ. ಅಧಿಕಾರದ ಆಸೆಗೋಸ್ಕರ, ಅವರ ಸ್ವಂತದ ದುರಾಸೆಗೋಸ್ಕರ ಇವತ್ತು Hindu ಧರ್ಮ, ಸನಾತನವಾದಂಥ Hindu ಧರ್ಮ, ಸುಮಾರು 10-15 ಸಾವಿರ ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಧರ್ಮವನ್ನು ಮಲಿನ ಮಾಡೋಕ್ಕೆ ಹೊರಟಿದ್ದಾರೆ. ಇಂಥ 100 ಸಿದ್ದರಾಮಯ್ಯರು ಬಂದರೂ ಕೂಡ Hindu ಧರ್ಮವನ್ನು ಮುಟ್ಟಕ್ಕಾಗಲ್ಲ. ಅದು ಆ ಎಚ್ಚರಿಕೆಯನ್ನು ಕೊಡ್ತಾಯಿದ್ವಿ. ಇಂಥ 100 ಸಿದ್ದರಾಮಯ್ಯ ಬಂದರೂ Hindu ಧರ್ಮವನ್ನು ಅಪವಿತ್ರ ಮಾಡೋಕ್ಕಾಗಲ್ಲ. ಇದು ಧರ್ಮವನ್ನು ಒಡೆಯುವಂಥ ಸಮೀಕ್ಷೆ, ಪಕ್ಕ ಪಕ್ಕ, ಡೌಟೇ ಇಟ್ಕೊಂಬೇಡಿ. ಧರ್ಮವನ್ನು ಒಡೆಯುವಂಥ ಸಮೀಕ್ಷೆ, ಅದರಿಂದ ಎಚ್ಚರಿಕೆಯನ್ನು ಇರಿ.